ಲೇ ಪಾಪ, ತಡಿಯಲ್ಲ ತಡಿಯಲ್ಲ, ಒಂದ್ರೇಟು ನಿಲ್ಸೋ ಗಾಡಿ ನಾವು. ಹ್ಞೂ ಹ್ಞೂ ಹೋಗ್ಬೇಡ ಕಣ್ ತಡಿ.
ಅದ್ಯಾಕಪ್ಪ ಗಾಡಿ ಯಾಕಪ್ಪ ನಿಲ್ಸನ? ಇನ್ನೇನು ಹತ್ರ ಬಂತು, ಊರ್ ಬೇರೆ ಹತ್ರ ಬಂತು, ಅಲ್ಲೇ ಅಲ್ಲಿ ಹೋಗ್ಬಿಟ್ಟು ನಿಲ್ಸಿದ್ರೆ ಆಗುತ್ತೆ, ಸುಮಕ್ ಬಾ. ಇವಾಗ ಇಲ್ಲಿ ಯಾಕೆ ನಿಲ್ಸಕ್ ಹೋಗೋಣ ಇವಾಗ?
ಹಂಗಲ್ ಕಣೋ, ಆ ಗೌಡ್ರು ಶಂಕರಪ್ಪ ಇನ್ನು ಬೈಕಲ್ಲೇ ಬರ್ತಿದಾರ ಕಣ. ಆ ಶಂಕರಜ್ಜಂಗ್ ಬೇರೆ ಗಾಡಿ ಕರೆಕ್ಟಾಗಿ ಓಡ್ಸಕ್ ಬರಲ್ಲ ಏನಿಲ್ಲ, ಕಣ್ ಬೇರೆ ನೆಟ್ಟು ಕಾಣಿಸಲ್ಲ. ಹ್ಞೂ ವಯಸ್ಸಾಗಿದ್ದಕ್ಕೂ ಅದಕ್ಕೂ ಅದಕ್ಕೆ ಮತ್ತೆ ಬಿಟ್ಟೋದ್ರು ಅಂತ ಇದ್ ಮಾಡ್ಕೊಳ್ತಾರೆ, ಬೇಜಾರ್ ಮಾಡ್ಕೊಳ್ತಾರೆ. ಅವರು ಬರ್ಲಿ ತಡಿಯೋ, ಒಟ್ಟಿಗೆ ಹೋಗೋಣಂತೆ. ಹ್ಞೂ ಅದಕ್ ನಿನಗೆ ಹೇಳ್ತಿರೋದು ಆಟೆಯ, ಮತ್ತೆ ಬಿಟ್ಟೆ ಹೋಗ್ಬಿಟ್ರು ಅಪ್ಪ ಮಗ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಿನಗೆ ಹೇಳ್ತಿರೋದು. ತಡಿ ಒಂದಿಟ್ಟು ಇಲ್ಲೇ ಪಕ್ಕದಲ್ಲಿ ನಿಲ್ಸು ಗಾಡಿನ ಒಂದ್ ಗಳಿಗೆ. ಹ್ಞೂ ಬಂದಾಗ ಒಟ್ಟಿಗೆ ಹೋದ್ರೆ ಆಗುತ್ತೆ. ಇನ್ನೇನ್ ಮಾಡೋಣ ಹೇಳಪ್ಪ, ಇವಾಗ ಒಟ್ಟಿಗೆ ಬಂದಿದೀವಿ, ಈಗ ಬಿಟ್ಟೋದ್ರೆ ಸರಿ ಆಗುತ್ತಾ? ನೀನೇ ಹೇಳು.
ಕಣಪ್ಪ, ಈ ಶಂಕರಾಜುಂದ್ ಯಾವಾಗ್ಲೂ ಇದೇ ಗೋಳ ಆಯ್ತು ಕಣಪ್ಪ, ಹೇಳಪ್ಪ ಅತ್ಲಾಗಿ. ಹ್ಞೂ ಅತ್ಲಾಗಿ ಈ ಗೌಡ್ರ ಗಾಡಿ ತಗೊಂಬಿಟ್ಟು ಗೌಡ್ರನಾರ ಓಡಿಸ್ಕೊಂಡ್ ಬಂದಿದ್ರೆ ಆಗ್ತಿರಲ್ವಾ ಅತ್ಲಾಗಿ? ಆ ಶಂಕರಾಜನ್ ಕೈಲಿ ಆಗಲ್ಲ ಪಾಪ, ಅವಜ್ಜಂಗು ವಯಸ್ಸಾಯ್ತು. ಗೌಡ್ರಂದ್ರೆ ಒಂದ್ ಸ್ವಲ್ಪ ಅವರಿಗೆ ಅಥಾರಿಟಿ ಸಿಗುತ್ತೆ, ಕರೆಕ್ಟಾಗಿ ಓಡಿಸ್ತಾರೆ ಗಾಡಿನ. ಶಂಕರಾಜಗೆ ಇನ್ನು ಏನಂದ್ರೆ ವಯಸ್ಸು ಬೇರೆ ಆಯ್ತು, ಕರೆಕ್ಟಾಗಿ ಓಡ್ಸಕ್ ಬರಲ್ಲ ಏನಿಲ್ಲ. ಅದೆಲ್ಲ ಆಯ್ತು ಏನೋ, ಇನ್ನು ಎಷ್ಟು ದೂರದಲ್ಲಿ ಹಿಂದೆ ಆಯ್ತು ನೋಡಂತಡಿ ಬರ್ಲಿ.
ಏನ್ ಮಾಡ್ತೀಯಲ್ಲ ಪಾಪ ಇವಾಗ? ಮೊದ್ಲಿಂದ ನಾನು ಪ್ರಾಣ ಸ್ನೇಹಿತ ಕಣಪ್ಪ ಅವನು, ಅವನಿಗೆ ಬಿಟ್ಟು ಹೋಗಕ್ ಆಗಲ್ಲ ಏನಿಲ್ಲ. ಚಿಕ್ಕ ಮಕ್ಳಾಟ ಮಾಡಕ್ ಮಾಡ್ತಾನ ಕಣೋ ಅವನು, ಬಿಟ್ಟು ಹೋಗ್ಬಿಟ್ರೆ ಬೇಕಾದ್ರೆ ಗೌಡ್ರಿಗೆ ಅಲ್ಲಿಂದಾನೆ ಹೇಳ್ಕೊಂಬಂದಿರ್ತಾನೆ. ಹ್ಞೂ ನೋಡ್ದೆ ಅಂದ್ರೆ ಗೌಡ್ರೆ, ಅಲ್ಲೇ ಬೈಕಲ್ಲಿ ಅಪ್ಪ ಮಗ ಇಬ್ರಾಳು ಹೋಗ್ಬಿಟ್ರು, ನಮಗ್ ಬಿಟ್ಟೆ ಹೋಗ್ಬಿಟ್ರು ಕಣ್ರಿ ಗೌಡ್ರೆ ಅಂತ ಅಲ್ಲ ಹೇಳಿರ್ತಾನ ಅವನು. ಹ್ಞೂ ಒಳ್ಳೆ ಚಿಕ್ಕ ಮಕ್ಳಾಟ ಮಾಡಕ್ ಮಾಡ್ತಾನ ಕಣಪ್ಪ, ಏನ್ ಮಾಡ್ತೀಯ ಇವಾಗ? ಒಟ್ಟಿಗೆ ಬರ್ತಿದೀವಿ ಅಂದ್ಮೇಲೆ ಬಿಟ್ಟು ಹೋಗಕ್ಕಾಗಲ್ಲ ಏನಿಲ್ಲ. ನಾವೇ ಒಂದ್ರಿಟ್ಟು ಸಮಾಧಾನದಿಂದ ನಿನ್ಕಣ ತಡಿ, ಬರ್ಲಿ, ಇನ್ನೇನ್ ಮಾಡೋಣ ಹೇಳು.
ಏನು ಮಾಡೋಕ್ಕಾಗಲ್ಲ ಕಣಪ್ಪ, ಅವಜ್ಜ ಬರೋವರೆಗೂ ಕಾಯ್ಕೊಂಡು ನಿನ್ಕಣ್ ಕಣ್ ಹೇಳಿ, ಇನ್ನೇನು ಮಾಡೋಣ? ಓಹೋ ಏನಪ್ಪ, ಅಲ್ಲ ನಮ್ಮ ರಂಗಜ್ಜ ಮತ್ತೆ ಕುಮಾರಣ್ಣ ಅಲ್ವಾ ಅವ್ರ ಮಗ? ಹಾಂ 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 ಕರೆದು ಬಂದಿದ್ದೆ ಹಂಗ ಬಂದಾರೆ ಸದ್ಯ. ಹ್ಞೂ ಏನ್ಲ ಪಾಪ ಕುಮಾರಣ್ಣ, ಯಾವಾಗ ಬಂದ್ರಿ? ಇವಾಗ ಬಂದ್ರ? ಆ ಉಕಣ್ ಜಯಣ್ಣ, ಇವಾಗ ಬರ್ತಿದೀವಿ ನೋಡ್ರಿ. ಹ್ಞೂ ಮತ್ತೆ ನಡ್ರಪ್ಪ ಹೆಂಗ ಮಂತಾವ್ ನೋಡ್ರಿ. ಹೆಂಗ ಕರೆದು ಬಂದಿದ್ದಕ್ಕೂ ಅದಕ್ಕೂ ಫೋನ್ ಮಾಡ್ದೆ ಹೆಂಗ ಸದ್ಯ, ಫೋನ್ ಮಾಡಿದ್ದಕ್ಕೂ ಒಂದು ಮರ್ಯಾದೆ ಕೊಟ್ಟು ನಮ್ಮ ರಂಗಜ್ಜ ಬಂತಲ್ಲ ಸದ್ಯ. ಹ್ಞೂ ಯಾವ ವರ್ಷನೂ ಬಂದಿರಲ್ಲ, ಈ ವರ್ಷ ಹೆಂಗ ಬಂದಿದ್ಯಾ? ನಡ್ರಿ ಒಂದ್ರೇಟು ಫಿಲ್ಟರ್ ನೀರು ತುಂಬ್ಕೊಂಡು ಹೋಗೋದಕ್ಕೆ ಬಂದೆ, ಫಿಲ್ಟರ್ ನೀರು ತಗೊಂಡು ನಾನು ಬರ್ತೀನಿ. ಅಷ್ಟರಲ್ಲಿ ಅಲ್ಲಿ ಮಂತಾವ್ ನಡ್ರಿ. ಅಲ್ಲ ಕಣ್ ರಂಗಜ್ಜ, ಎಲ್ಲಿ ಶಂಕರಜ್ಜ ಗೌಡ್ರು ಬೋರಜ್ಜ ಯಾರು ಬಂದಿಲ್ಲ, ಒಬ್ರೇ ಬಂದಿದ್ದೀರಾ? ಆ ಎಲ್ಲ ಅವ್ರು ಬರಲ್ವಂತ ಅವರು?
ಇಲ್ ಕಣೋ ಜಯಣ್ಣವು, ಅವ್ರಿಗೆ ಕಾಯ್ಕೊಂಡು ನಿಂತಿದ್ದಿ ಕಣ ಅವಾಗ್ಲೇ ನಾನು. ನಮ್ ಗೌಡ್ರು ಶಂಕರಾಜ ಇಬ್ರಾಳು ಇನ್ನೊಂದು ಬೈಕಲ್ಲಿ ಬರ್ತಿದಾರೆ. ನಮ್ ಶಂಕರಾಜ ನಿಧಾನಕ್ಕೆ ಅಲ್ವಾ ಓಡಿಸೋದು ಬೈಕ್ನ, ಅದಕ್ಕೆ ನಿಧಾನಕ್ಕೆ ಬರ್ತಿದಾರೆ. ಇವಾಗ ಬಿಟ್ಟು ಹೋಗ್ಬಿಟ್ರೆ ಬೇಜಾರ್ ಮಾಡ್ಕೊಂತಾರಂತ ಕಾಯ್ಕೊಂಡು ನಿಂತಿದ್ದೀವಿ ಕಣಪ್ಪ, ಅವ್ರು ಬರೋವರ್ಗು ಒಟ್ಟಿಗೆ ಹೋದ್ರೆ ಆಗುತ್ತಂತ. ಇನ್ನೇನ್ ಮಾಡೋಣ ಹೇಳು? ಆ
ಸರಿ ಸರಿ ಆಯ್ತು ರಂಗಜ್ಜ, ಇವಾಗ ಒಂದು ಕೆಲಸ ಮಾಡ್ರಿ, ಸೀದಾ ನಮ್ಮಂತವಲೇ ಹೋಗ್ಬೇಕು ನೀವು. ಹ್ಞೂ, ಮತ್ತೆ ಆ ನಿಂಗಣ್ಣಮ್ಮಂತವ ಅಲ್ಲಿ ಇಲ್ಲಿ ಎಲ್ಲೂ ಹೋಗಂಗಿಲ್ಲ ನೋಡ್ರಿ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ. ಮತ್ತೆ ಸೀದಾ ನಮ್ಮಂತವಲೇ ಹೋಗ್ಬೇಕು. ಅಲ್ಲೇ ಪೂಜೆ ಆಗ್ತಾ ಬರ್ತೈತೆ, ಪೂಜೆ ಆದ ತಕ್ಷಣ ಊಟಕ್ಕೆ ಬಡಿಸ್ಬಿಡ್ತೀವಿ. ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಬೇಕಾರೆ ನೀವು ಯಾರ ಮಂತವಲ ಹೋದ್ರಿ ನಂಗೆ ಬೇಜಾರಿಲ್ಲ. ಫಸ್ಟು ನಮ್ಮಂತವಲೇನೆ ಹೋಗ್ಬೇಕು, ಅಪರೂಪಕ್ಕೆ ಬಂದಿದ್ಯಾ ಸೀದಾ. ಲೇ ಪಾಪ ಕುಮಾರಣ್ಣ, ಸೀದಾ ನಮ್ಮಂತವಲೇ ಬೈಕ್ ಓಡಿಸ್ಬೇಕಣಪ್ಪ ಮತ್ತೆ. ಹ್ಞೂ, ಮತ್ತೆ ನೀನು ಅವ್ರ ಮಂತವ ಅವ್ರು ಕರ್ದಾರೆ ಇವ್ರು ಕರ್ದಾರೆ ಉಕ್ಕಿ ಹೊಡಿಯಕ್ ಹೋಗ್ತೀನಿ, ಅವ್ರ ಪಾಪ ಪರಿಚಯ ಅವ್ರು ಕರ್ದಾರೆ ಅಂತ ಅಲ್ಲಿ ಇಲ್ಲಿ ಅವ್ರ ಮಂತ ಹೋದೆ ಅಂದ್ರೆ ಇನ್ನೊಂದ್ ದಿವಸ ನೋಡಿ ನಿನಗೆ ಮಾತಾಡ್ಸಲ್ಲ ನಾನು. ಹ್ಞೂ, ಮೊದಲು ನಮ್ಮಂತವಲ್ಲ ನೀನು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನೀನು ಬೇರೆ ಎಲ್ಲಾದ್ರೂ ಹೋಗಪ್ಪ, ನನಗವೆಲ್ಲ ಬೇಜಾರಿಲ್ಲ. ಹ್ಞೂ
ಪಾಪ ಲೇ ಜಯಣ್ಣ, ಅದ್ಯಾಕ್ಲ ಹಂಗಾಡ್ತೀಯ, ಸುಮ್ಮಕಿರು ಬರ್ತೀವಿ. ಏನಂದ್ರೆ ಮೊದ್ಲು ಪಾಪ ಅವ್ನು ನಮ್ ನಿಂಗಣ್ಣ ಮಂತ ಬಂದೆಲ್ಲ ಕರೆದ್ ಬಂದಿದ್ದ ಅನ್ಕಳ್ಳೆ ಪಾಪ ಲೇ. ಹ್ಞೂ, ಕಾಯ್ಕೊಂಡು ನಿಂತಿರ್ತಾನೆ. ಮೊದ್ಲು ನಿಂಗಣ್ಣ ಮಂತ ಹೋಗ್ಬಿಟ್ಟು ಒಂದ್ ಗಳಿಗೆ ಕೂತ್ಕೊಂಡು ಸಮಾಧಾನದಿಂದ ಮಾತಾಡ್ಸಿ ನೀರ್ ಗೀರ್ ಕುಡ್ದು ಆಮೇಕಿಂದ ಬೇಕಾರೆ ನಿಮ್ಮಂತ ಬರ್ತೀವಿ. ಮೊದ್ಲು ಬಂದು ನಿಮ್ಮಂತವ್ಲೇನೆ ಊಟ ಮಾಡ್ತೀನಿ ಕಳ್ಳ ಪಾಪಲೇ. ಹ್ಞೂ, ನೀನ್ ಬೇಜಾರ್ ಮಾಡ್ಕೋಬೇಡ ನೀನು, ನಿಮ್ಮಂತವ್ಲೇನೆ ಬಂದು ನಾನು ಹೊಟ್ಟೆ ತುಂಬಾ ಊಟ ಮಾಡ್ತೀನಿ. ಆದ್ರೆ ಇವಾಗ ಮೊದ್ಲು ನಾನು ಅವ್ರ ಮಂತ ಹೋಗ್ತೀನಿ ಕಣ್ಮಗಾಲೆ, ಬೇಜಾರ್ ಮಾಡ್ಕೋಬೇಡ. ಅಲ್ಲೇ ರೋಡ್ ಪಕ್ಕದಲ್ಲೇ ನಿಮ್ ಮನೆಗಿಂತ ಮುಂಚೆನೆ ಅವ್ರ ಮನೆ ಸಿಗೋದು ನೋಡು. ಹ್ಞೂ, ಇಲ್ಲಿ ನಿಲ್ಲಿಸ್ತಲೇ ನಮ್ಮಂತವ್ ಬರ್ದಲೆ ಅಲ್ಲೆಲ್ಲ ಹೋದ್ರು ಅಂತ ಬೇಜಾರ್ ಮಾಡ್ಕೊಂತಾರೆ ಕಣ್ಮಗ. ನನ್ನ ಮಾತ್ ಕೇಳೋ. ಹ್ಞೂ, ಬರ್ತೀನಿ, ನಿಮ್ಮನ್ಲೂ ಬರ್ತೀನಿ, ನಿಮ್ಮಂತವ್ಲು ಬರ್ತೀನಿ. ಹೊಟ್ಟೆ ತುಂಬಾ ಅಕಸ್ಮಾತ್ ಊಟ ಮಾಡಿದ್ರು ನಿಮ್ಮಂತವ್ ಬಂದ್ಬಿಟ್ಟು ಒಂದ್ರಿಟು ಬಾಳೆಹಣ್ಣು ಏನಾರ ತಿಂದು ಎಲಡಿಕೆ ಹಾಕೊಂಡು ಒಂದ್ಗಳಿಗೆ ಸಮಾಧಾನದಿಂದ ಕುತ್ಕೊಂಡೆ ಹೋಗತ್ ಕಣ್ಮಗ, ಬೇಜಾರ್ ಮಾಡ್ಕೋಬೇಡ, ಸುಮ್ಕಿರು.
ನೋಡ್ದೇನ್ ರಂಗಜ್ಜ, ನೋಡ್ದ ನೀನ್ ಹೆಂಗ್ ಮಾತಾಡ್ತೀಯ ಅಂತ? ಆ ಹಿಂಗೆಲ್ಲ ಮಾತಾಡ್ತೀಯ ಅಂತ ನಾನಂತೂ ಅನ್ಕೊಂಡಿರಲ್ಲ ಕಣಪ್ಪ, ಬಲು ಬೇಜಾರು ಮಾಡಿಸ್ಬಿಡ್ತೀಯ ನೀನು. ಅಲ್ಕಂಡ್ ರಂಗಜ್ಜ, ನಾನಂತದ್ ಏನ್ ಮಾಡಿದೀನಿ ನಿನ್ಗೆ? ಆ ನೀನು ದೀಪಾವಳಿ ಹಬ್ಬಕ್ಕೆಲ್ಲ ಕರೆದಾಗ, ನೀವೆಲ್ಲ ಪಕ್ಷ ಮಾಡಿದಾಗ ನಾನು ಎಲ್ಲಕ್ಕಿಂತ ಮುಂಚೆ ಬರಲ್ವಾ ಜಾತ್ರೆಗೆ ಹಬ್ಬಕ್ಕೆಲ್ಲ? ಆ ಇವಾಗ ನೋಡಿದ್ರೆ ಹಿಂಗೆಲ್ಲ ಹೇಳ್ತೀಯ ನೀನು. ಸರಿ ಸರಿ ಆಯ್ತು ಬಿಡಪ್ಪ, ನಾನೇನು ನಮ್ಮ ರಂಗಜ್ಜನ ಅಭಿಮಾನದಿಂದ ನಾನು ಕರೆದ್ರೆ ನಿನಗೆ ಮೊದಲು ನಿಂಗಣ್ಣರ ಮಂತ ಹೋಗ್ಬಿಟ್ಟು ಅಮ್ಮಕ್ಕಿಂತ ನಮ್ಮಂತ ಬರ್ತೀಯ ಅಂತ ಹೇಳ್ತೀಯ. ಮೊದಲು ನಾನು ಬಂದು ಕರೆದು ಬಂದಿರಲ್ವಾ ನಿನಗೆ ಮಂತವ, ನೀನೇ ಹೇಳು. ಆ ಇವಾಗ ನೋಡಿದ್ರೆ ಹಿಂಗೆಲ್ಲ ಹೇಳ್ತೀಯ. ಸರಿ ಸರಿ ಆಯ್ತು ಬಿಡು, ನಿನಗೆ ಇಷ್ಟ ಹೆಂಗ್ ಬರುತ್ತೋ ಹಂಗೆ ಮಾಡು. ಹ್ಞೂ, ನನಗೇನು ಬೇಜಾರೇನಿಲ್ಲ ಕಣಪ್ಪ. ನಿನಗೆ ಹೇಳಿದ್ದು ಬೈಕ್ ಎಲ್ಲೂ ನಿಲ್ಸೋದು ಬೇಡ ಕಣಪ್ಪ, ಎಲ್ಲ ಊರಲ್ಲೆಲ್ಲ ಎಲ್ಲ ಪರಿಚಯದಸ್ರು ಇರೋದು, ಎಲ್ಲಾರು ಬಂದು ಬರ್ರಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕರೀತಾರೆ. ಇವಾಗ ಹೋಗ್ಲಿಲ್ಲ ಅಂದ್ರೆ ಪಾಪ ಬೇಜಾರು ಮಾಡ್ಕೊಳ್ತಾರೆ. ಹಾಂ, ಈಗ ಈ ಜಯಣ್ಣ ಬಂದು ಕರಿತೈತೆ, ಇವಾಗ ಹೋಗ್ಲಿಲ್ಲ ಅಂದ್ರೆ ಅವ್ರ ಮಂತವ ಬೇಜಾರು ಮಾಡ್ಕೊಂಡಲ್ಲೇ ಇರುತ್ತಾ, ಇನ್ನೊಂದು ದಿವಸ ಮಾತಾಡ್ಸುತ್ತಾ ನಿನಗೆ, ನೀನೇ ಹೇಳೋ ಒಂದ್ರೇಟು. ಅದಕ್ಕೆ ನಾನು ಬೈಕ್ ನಿಲ್ಸಲ್ಲ ಕಣಪ್ಪ, ಸೀದಾ ಹೋಗ್ಬಿಡೋಣ ಅಂತ ನಿನಗೆ ಹೇಳಿದ್ದು ಯಾಕೆ ಹೇಳು? ಇದಕ್ಕೇನೆ ಆ ವಜ್ಜ ಶಂಕರಾಜ ಇನ್ನೂ ಹಿಂದೆ ಎಲ್ಲ ಇತ್ತೋ ಏನೋ ಒಂದೂ ಗೊತ್ತಾಗ್ತಿಲ್ಲ. ಹ್ಞೂ, ಅವ್ರಿಗೆ ಕಾಯ್ಕೊಂಡು ನಿನ್ಕಣಕ್ ಆಗಲ್ ಕಣಪ್ಪ, ಹೋಗೋಣ ಬಾ ನಾವು ಸುಮ್ಕೆ ಅತ್ಲಾಗಿ. ಜಯಣ್ಣ, ಈಗ ಬೇಜಾರು ಮಾಡ್ಕೊಬೇಡ, ನಿಮ್ಮಂತವಲೇ ಬರ್ತೀವಿ, ಅಲ್ಲೂ ಹೋಗ್ತೀವಿ. ಈಗ ಎಲ್ಲಾರು ಬೇಕಣ್ ಜಯಣ್ಣ ನಮ್ಗೆ, ನೀನು ಬೇಕು ನನಗೆ, ನೀವು ಮುಖ್ಯ, ಆ ನಿಂಗಣ್ಣನೂ ಮುಖ್ಯ. ಇನ್ನು ಇನ್ನು ನನ್ನ ಟ್ಯಾಕ್ಟ್ರಿಗೆಲ್ಲ ಉಕ್ಕಿ ಹೊಡೆಯಕ್ಕೆಲ್ಲ ಕರೀತಾರೆ, ಹ್ಞೂ ಕರೆಸ್ತಾರೆ, ಅವ್ರ ಹತ್ರನೂ ಎಲ್ಲಾರು ಮುಖ್ಯ ಕಣ್ ಜಯಣ್ಣ. ಇನ್ನೇನು ಊರವ್ರು ಎಲ್ಲಾರು ನಮಗೆಲ್ಲ ಪರಿಚಯದವ್ರೇ ಇರೋದಲ್ವಾ. ಈಗ ನೀನಂದ್ರೆ ನಮಗೆ ಮೊದಲಿಂದಾನು ಪರಿಚಯ ಪಾಪ. ನಾವು ಏನಾದರೂ ಮನೇಲಿ ಏನಾದ್ರು ಫಂಕ್ಷನ್ ಮಾಡಿದ್ರೆ, ಹಬ್ಬ ಜಾತ್ರೆ ಏನಾರು ಮಾಡಿದ್ರೆ ಎಲ್ಲಕ್ಕಿಂತ ಮುಂಚೆ ಬರ್ತೀಯ, ಬರ್ತೀವಿ. ನೀನು ಹಂಗೆಲ್ಲ ತಿಳ್ಕೊಬೇಡ. ನೀನು ಬಂದು ಕರೀಲಿಲ್ಲ ಅಂದ್ರೂ ನಾವು ನಿಮ್ಮಂತವ ಬಂದೇ ಬರ್ತಿದ್ದು ಕಣ್ ಜಯಣ್ಣ. ಹ್ಞೂ, ನೀನು ಹಂಗೆಲ್ಲ ತಿಳ್ಕೊಬೇಡ, ಬರ್ತೀವಿ ತಡಿ. ಗೌಡ್ರು ಶಂಕರಾಜ ಬರಲಿ, ಒಟ್ಟಿಗೆ ಎಲ್ಲರೂ ಒಂದೇ ಸಲ ಹೋದ್ರೆ ಆಗುತ್ತೆ. ಹ್ಞೂ, ಹೋಗ್ ನೀನೀಗ ಫಿಲ್ಟರ್ ನೀರು ಇಟ್ಕೋಬೋಗು, ಒತ್ತಾಗ್ಬಿಡುತ್ತೆ ಸುಮ್ಕೆ, ಅದ್ಯಾಕೆ ನಿಂತಿದೀಯ? ಸರಿ ಕಣಪ್ಪ, ಆಯ್ತು, ಹೋಗಿ ನಾನು ಫಿಲ್ಟರ್ ನೀರು ತಗೊಂಡು ಹೋಗಿರ್ತೀನಿ, ಬೇಗ ಬಂದ್ಬಿಡ್ರಿ, ನೋಡ್ತೀನಿ. ಹ್ಞೂ ರಂಗಜ್ಜ ನೋಡಿ, ಇವಾಗಲೇ ಹೇಳ್ತಿದ್ದೀನಿ ಒಳ್ಳೆ ಮಾತಲ್ಲಿ. ಹ್ಞೂ, ನೀನು ಬರ್ತೀಯ ಅಂತ ನಾನು ಏನೋ ಖುಷಿಯಾಗಿದ್ದೀನಿ. ಅಕಸ್ಮಾತ್ ನೀನೇನಾದ್ರು ಬರ್ದಲೆ ಹಂಗೆ ಏನಾದ್ರು ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಹೊಟ್ಟೆ ತುಂಬಿಡ್ತು ಕಂಡ್ಲ ಪಾಪ, ಊಟ ಮಾಡೋಕ್ಕಾಗ್ಲಿಲ್ಲ, ಸೀದಾ ಹೋಗ್ಬಿಟ್ಟೆ. ಇನ್ನೊಂದ್ ದಿವಸ ಬರ್ತೀನಿ ಅದು ಇದು ಹೇಳ್ದೆ ಅಂದ್ರೆ ಮಾತ್ರ ನೋಡು, ಇನ್ನೊಂದ್ ದಿವಸ ಮುಂದೆ ಮುಂದೆ ಕಾಣಿಸಿದ್ರು ಕೂಡ ನಾನು ತಲೆ ಬಗ್ಗಿಸ್ಕೊಂಡು ಹೋಗ್ತೀನಿ, ಇನ್ನ ನಿನ್ಗಂತೂ ತಲೆ ಎತ್ತು ಮಾತಾಡ್ಸಲ್ಲ. ಹ್ಞೂ ನೋಡಿ, ಇವಾಗಲೇ ಡೈರೆಕ್ಟಾಗಿ ಹೇಳ್ಬಿಡ್ತಿದ್ದೀನಿ, ಬಂದು ಮಂತವ ಊಟ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ.
ಆ ಲೇ ಜಯಣ್ಣ, ಇದ್ಯಾಕಲ್ಲ ಯಾಕಲ್ಲ ಈ ಪಾಟಿ ಕೋಪ ಮಾಡೋದ್ ಕಲ್ತ್ಬಿಟ್ಟಿಯಾ ನೀನು? ಹಂಗೆಲ್ಲ ಕೋಪ ಮಾಡ್ಕೋಬೇಡ ಕಣೋ, ಸಮಾಧಾನದಿಂದ ಇರೋ ಒಂದ್ರಿಟು. ಹ್ಞೂ, ಅಷ್ಟೊಂದೆಲ್ಲ ಕೋಪ ಯಾಕೆ ಮಾಡ್ಕೊಳ್ತೀಯ ಹೇಳು? ಏನಿಲ್ಲ, ಬರ್ತೀವಿ, ಬರ್ದಂಗೇನಿರಲ್ಲ. ನನಗೆ ಗೊತ್ತು ರಂಗಜ್ಜನ ಮೇಲೆ ಅದೆಷ್ಟು ನನ್ನ ಮೇಲೆ ನಿನ್ಗೆ ಅಭಿಮಾನ ಆಯ್ತಂತ ನನಗೆ ಚೆನ್ನಾಗಿ ಗೊತ್ತು. ಅಂದ್ರೆ ಏನ್ ಮಾಡ್ತೀಯ, ಅವರು ಬರ್ಲಿ, ಒಟ್ಟಿಗೆ ಬರ್ತೀವಿ. ಹೋಗು, ನೀನ್ ನೀರು ತುಂಬ್ಕೊಂಡು ಮನೇಲಿ ಅದೇನ್ ಕೆಲಸ ಆಯ್ತು ನೋಡುವಾಗಪ್ಪ. ಹ್ಞೂ ಪಾಪ ಮನೇಲಿ ನಿಮ್ಮ ಹೆಂಗಸರು ಒಬ್ರೇ ಕೆಲಸ ಮಾಡ್ತಿರ್ತಾರೆ, ನೆಂಟರು ಅವರು ಇವರೆಲ್ಲ ಬಂದಾರೆ, ಎಲ್ಲ ಅಡ್ಗೆಗೆಲ್ಲ ರೆಡಿ ಮಾಡ್ಕೋಬೇಕು, ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಂತಿದ್ಯಾ? ಹೊಡಗು ಹೊಡಗು ಬೇಗ. ಹ್ಞೂ, ಅಷ್ಟ್ರಲ್ಲಿ ಬರ್ತೀವಿ ಕೊಂಡು ನಡಿ ನಾವು. ಹ್ಞೂ.
ನಾನ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ, ನೋಡ್ತೀನಿ ಬರ್ತೀಯಾ ಬರಲ್ಲ ಅಂತ. ಆಮೇಕಿಂದ ಇರೋದು ನಿನಗೆ ಬರಿಲ್ಲ ಅಂದ್ರೆ. ಹ್ಞೂ, ಇವಾಗ ಯಾಕೆ ಹೇಳು?
ಅಲೇ ಒತ್ತಾಗ್ಬಿಡುತ್ತೆ ನಡಿಲ್ಲ, ಇವ್ರು ಬರಲ್ ಕಂಡ್ ನಡಿಯೋ, ಅದೇನಾರ ಬೇಜಾರ್ ಮಾಡ್ಕೊಳ್ಳಿ, ಅವ್ನ್ ಶಂಕರಾಜ ಏನಾದ್ರು ಅನ್ಕೊಳ್ಳಿ, ನಡಿ ಹೋಗೋಣತ್ಲಾಗಿ. ನಾವು ಏಟ್ ಹೊತ್ತಂತ ಕಾಯನ ಅಲ್ಲೇ ನಿಂಗಣ್ಣಮ್ಮಂತ ಬಾ ಅಲ್ಲಿ ಕುಂತಿರೋಣ, ಅಷ್ಟ್ರಲ್ಲಿ ಬರ್ತಾರ್ ಕಂಡ್ ನಡಿ, ಇನ್ನೇನ್ ಮಾಡೋಣ. ಹ್ಞೂ, ಹೇಳಿದ್ರೆ ಆಗುತ್ತೆ.
ನಡಿಯಲ್ಲ ಶಂಕರಜ್ಜ ಬಿರ್ಬಿರ್ನೆ. ಅಯ್ಯ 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 ಅಯ್ಯ, ನೀನು ಏನೋ ನೀನು ಹಿಂಗ್ ಓಡಿಸ್ತಿದ್ಯಾ ನೀನು? ಅಯ್ಯ, ನನ್ಗಂತೂ ಸೊಂಟ ಎಲ್ಲ ನೋವು ಬಂದ್ಬಿಡ್ತು ಕಳ್ಳ ಅತ್ಲಾಗಿ. ಹ್ಞೂ, ಅಲ್ಲ ಹಿಂಗ್ ಓಡಿಸ್ತೀಯ ಅಂತ ಗೊತ್ತಿದ್ರೆ ನಾನು ನಂದಾರ ಬೈಕ್ ತಗೊಂತಿದ್ದಲ್ಲೋ, ನನಗೆ ಹೆದರಿಕೆ ಆಗ್ತೈತ್ ಕಳ್ಳ ನೀನ್ ಹಿಂದೆ ಕೂತ್ಕೊಳಕ್ಕೇನೇನೆ. ಹ್ಞೂ, ತಗೊಂಬರ್ಲ ಇಲ್ಲಿ, ನಾನಾರ ಗಾಡಿ ಓಡಿಸ್ತೀನಿ ತಗೊಂಬಾರೋ ಇಲ್ಲಿ. ಅವಾಗ್ಲಿ ನಾನು ಬಡ್ಕೊಳ್ತೀನಿ, ನಾನಾರ ಓಡಿಸ್ಕೊಳ್ತೀನಿ ತಗೊಂಬರ್ಲ ಶಂಕರಾಜ ಅಂತ ಹೇಳಿರೆ ಅದಕ್ಕೂ ಕೊಡ್ತಿಲ್ಲ. ನಾನು ಓಡಿಸ್ತೀನಿ ಕಣ್ ಬರ್ರಿ ಗೌಡ್ರೆ ಅಂತ ಕೂತ್ಕೊಂಡು ಕೂರಿಸ್ಕೊಂಡು ಬೈಕ್ ಓಡಿಸ್ತಿದ್ಯಾ? ನನ್ಗಂತೂ ಭಯ ಆಗ್ತೈತೆ. ಆ ಗುಂಡಿ ಗೌಡ್ರು ಏನೂ ನೋಡ್ತಿಲ್ಲ, ಸೀದಾ ಗಾಡಿನ ಹೊಡ್ಕೊಂಡು ಹೋಗ್ತಿದ್ಯಪ್ಪ ಅತ್ಲಾಗಿ. ಥೋ ಹೋಗತ್ಲಾಗಿ, ನಿನ್ ಜೊತೆ ಬಂದ್ಬಿಟ್ಟು ಮಟನ್ ಊಟ ಮಾಡೋದು ಬೇಡ ಭಗವಂತ. ಹ್ಞೂ, ಈ ಸೊಂಟ ಎಲ್ಲ ನೆಟ್ಟಗೆ ಮಾಡ್ಕೊಂಡು ಹೋಗಂಗ ಆಗ್ತೈತೆ ನನಗಿವಾಗ. ಹ್ಞೂ, ಏ ಹೋಗಪ್ಪ ಅತ್ಲಾಗಿ.
ಸುಮಕ್ ಬರ್ರಿ ಗೌಡ್ರಿ. ಗೌಡ್ರೆ, ನನಗೆ ಗೊತ್ತಾಗ್ಲಿಲ್ಲ ಕಣ್ರಿ ಗೌಡ್ರೆ ಅದು. ಓ, ಗುಂಡಿ ಐತಂತ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಏನಿಲ್ಲ, ಏನ ಕರ್ರ ಕಾಣಿಸ್ತು ಆತಯ್ಯ. ಓ, ಏನು ಕಾಣಿಸ್ಲಿಲ್ಲ, ಗುಂಡಿ ಇಳಿಸ್ಬಿಟ್ಟೆ ಬರ್ರಿ. ಓ, ನೀವು ಯಾವತ್ತು ಹಂಗಾರೆ ಗುಂಡಿ ಒಳಗಡೆ ಗಾಡಿ ಇಳಿಸೇ ಇಲ್ವಾ ಹಂಗಾರೆ? ಓ, ಅವೆಲ್ಲ ಮಾಮೂಲಿ ಕಣ್ ಬರ್ರಿ. ಓ, ಬೈಕಲ್ಲಿ ಕೂತ್ಕೊಂತೀವಿ ಅಂದ್ಮೇಲೆ ಏನು ಮಾಡೋಣ ಹೇಳ್ರಿ, ನನಗೂ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಏನಿಲ್ಲ, ಅದು ಏನೋ ಅನ್ಕೊಂಡೈತೆ ಅಂತ ಜೋರಾಗಿ ಬಂದ್ಬಿಟ್ಟೆ, ಗಚಾರ ಅಂತ ಒಂದೇ ಸಲ ಹಿಡಿದ್ಬಿಟ್ಟು ಆಟೆಯ. ಓ, ಏನೋ ಆಗಲ್ ಕಣ್ ಬರ್ರಿ. ಓಹೋ, ನೀವು ಅದ್ಯಾಕೆ ಹಿಂಗೆ ಆಡ್ತಿದ್ದೀರ ನೀವು? ಹ್ಞೂ.
ಅಯ್ಯಪ್ಪ, ಇಲ್ಲೇ ಎಲ್ಲೋ ಜೋರ್ ಜೋರಾಗಿ ಮಾತಾಡ್ತಿರಂಗಿದ್ದಾರೆ, ಇಲ್ಲೇ ಎಲ್ಲೋ ಇರ್ಬೇಕು ತಡಿ, ಬರ್ತಿದಾರೆ ತಡಿ. ಹ್ಞೂ, ಇನ್ನೇನು ಇಷ್ಟೊತ್ತವರೆಗೂ ಕಾದಿದೀವಂತೆ. ಅಯ್ಯ ಭಗವಂತ, ನಾನಂತೂ ನಡ್ಕಂಡೆ ಹೋಗ್ಬಿಡ್ತೀನಿ ಕಣಪ್ಪ, ಇವನ್ ಸವಾಸೆ ಬೇಡ ನನಗೆ. ಓ, ಇವನ್ ಹಿಂಗ್ ಬೈಕ್ ಓಡಿಸ್ತಾನಂತ ಗೊತ್ತಾಗಿದ್ರೆ ಮುಂಚೆನೆ ನಾನು ಇವನ್ ಗಾಡಿ ಯಾಕೆ ಹತ್ತುತ್ತಿದ್ದೆ? ನಾನು ಸುಮ್ಮನೆ ನನ್ನ ಬೈಕ್ ಆರಾಮಾಗಿ ಮಂತಾವಲ ಇತ್ತು, ನನ್ನ ಬೈಕೇ ತಗೊಂಬಂದ್ಬಿಡ್ತಿದ್ದೆ. ಅಯ್ಯೋ ಭಗವಂತ, ಸೊಂಟ ಎಲ್ಲ ಹಂಗೆ ಪಟಿ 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 ಅಂತೈತೆ, ನೆಟ್ಕಾಗೋಯ್ತು ನನ್ನ ಸೊಂಟ. ಹ್ಞೂ, ನೆಟ್ಟಗೆ ಮಾಡೋಕ್ಕಾಗ್ತಿಲ್ಲ ಸರಿಯಾಗಿ, ಹಂಗೆ ನೋವು ಬರ್ತೈತೆ ನನಗೆ. ಹ್ಞೂ, ಒಂದು ಗುಂಡಿ ನೋಡ್ತಿಲ್ಲ, ಒಂದು ಗುಟ್ರು ನೋಡ್ತಿಲ್ಲ, ಹಂಗೆ ಕೆಚ್ಕೊಂಡ್ ಬರ್ತಿದ್ದಾನೆ ಗಾಡಿನ. ಹ್ಞೂ, ಇನ್ ಜೀವದ ಮೇಲೆ ನಮ್ಗೇನು ಪ್ರಾಣದ ಮೇಲೆ ಆಸೆನೇ ಇಲ್ವಾ ಅವನಿಗೆ? ಹಾಂ, ಅಯ್ಯಪ್ಪ, ನಾನಂತೂ ಇನ್ನೊಂದು ದಿವಸ ಹತ್ತಲ್ಲ ಕಣಪ್ಪ. ಹ್ಞೂ, ಕನ್ಸಲ್ಲ ಅವ್ನ ಬೈಕ್ ಹತ್ತಲ್ಲ ಇನ್ನೊಂದು ದಿವಸ. ಹ್ಞೂ, ಇವನ್ ಸವಾಸಲ್ಲ, ಇವ್ ರಂಗಜ್ಜ ಇವನ್ ಜೊತೆ, ಅವ್ನ ಶಂಕರಾಜನ್ ಜೊತೆ ಅದು ಹೆಂಗೆ ಹೋಗ್ತಾನೋ ಏನೋ, ಆ ದೇವ್ರಿಗೆ ಗೊತ್ತು.
ಇದಾಕಲ್ಲ ಪಾಪ, ಗೌಡ್ರು ನೋಡಿದ್ರೆ ಬೈಕಲ್ಲಿ ಬರ್ತಿದಾನಂತ ನಾವು ನೋಡ್ತಿದೀವಿ, ನಡ್ಕೊಂಡ್ ಬರ್ತಿದಾರಲ್ಲ. ಗೌಡ್ರೆ ಗೌಡ್ರೆ, ಇದ್ಯಾಕ್ರಿ ಗೌಡ್ರೆ ನಡ್ಕೊಂಡು ಹೋಗ್ತಿದ್ರಾ? ಯಾಕ್ರಿ ಗೌಡ್ರೆ, ಯಾಕೆ ಏನಾಯ್ತು? ಆ ಎತ್ಲಾಗೋದ ನಮ್ ಶಂಕರಪ್ಪ?
ಏ ರಂಗಜ್ಜ, ಸುಮ್ಕಿರ್ಲ ಅತ್ಲಾಗಿ, ಅದ್ರ ಕತೆ ಏನ್ ಹೇಳ್ತೀಯ ಅತ್ಲಾಗಿ, ನನಗೂ ತಲೆ ಕೆಟ್ಟೋಗಂಗ್ ಆಗ್ಬಿಡ್ತು ಕಣಪ್ಪ. ಯಪ್ಪ, ಅವ್ನ್ ಸವಾಸಲ್ಲ ಕಣಲೇ. ಓ, ಅದೆಂಗ ಅವ್ನ ಬೈಕಿಂದ ಕೂತ್ಕೊಂಡು ಬರ್ತೀಯೋ ನೀನು ಯಾವ ಯಾವಾಗಾರ ಹೋದ್ರೆ, ಅದು ದೇವ್ರಿಗೆ ಗೊತ್ತು ಕಣಪ್ಪ, ನನಗಂತೂ ಗೊತ್ತಿಲ್ಲ. ಹ್ಞೂ ಹ್ಞೂ, ಸೊಂಟ ಎಲ್ಲ ಮುರಿದೋಯ್ತು ಕಳ್ಳೆ ನಂದು ಇವತ್ತು. ಹ್ಞೂ, ಹೆಂಗ ನೀನು ಆರಾಮಾಗಿ ನಿನ್ ಮಗಂದು ಸ್ಕೂಟಿಲಂಗ ಆರಾಮಾಗಿ ಕೂತ್ಕೊಂಡು ಬರ್ತಿದ್ಯಪ್ಪ. ಹ್ಞೂ, ನಾನು ಇವ್ನು ಶಂಕರಾಜ ಹೆಂಗ ಗಾಡಿ ಚೆನ್ನಾಗಿ ಓಡಿಸ್ತಾನಂತ ಹಿಂದೆ ಕೂತ್ಕೊಂಡ್ಬಿಟ್ರೆ ಎಲ್ಲ ಗುಂಡಿ ನೋಡಲ್ಲ, ಗೊಟ್ರು ನೋಡಲ್ಲ ಕಳ್ಳಿ. ಹ್ಞೂ, ಒಂದ್ ಕಲ್ ನೋಡ್ತಿಲ್ಲ, ಒಂದ್ ಅಂಸ್ ನೋಡ್ತಿಲ್ಲ, ಕೆಚ್ಕೊಂಡು ಸುಮ್ನೆ ಬರ್ತಿದ್ದಾನಲ್ಲ. ಹಾ, ನಾನು ಎಷ್ಟಂತ ಗಟ್ಟಿಯಾಗಿ ಹಿಂದೆ ಕೂತ್ಕೊಳ್ಳೋಣ, ನೀನೇ ಹೇಳಪ್ಪ. ಹ್ಞೂ, ಅದಕ್ಕತ್ಲಾಗಿ ಇಳಿದು ಬಂದ್ಬಿಟ್ಟೆ ಅತ್ಲಾಗ ನನ್ನ ಕೈಲಿ ಆಗಲ್ಲ ಅಂತ.
ಬರ್ರಿ ಗೌಡ್ರೆ, ಎದ್ರಕ ಬೇಡ್ರಿ, ಆರಾಮಾಗಿ ಕೂತ್ಕೊ ಬರ್ರಿ ಗೌಡ್ರೆ. ಹ್ಞೂ, ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಅವನು ರಂಗಜ್ಜಂಗೂ ಬರಲ್ ಕಣ್ರಿ ಗೌಡ್ರೆ ಬೈಕ್ ಓಡ್ಸಕ್ಕಿ, ನಾನು ಆರಾಮಾಗಿ ಓಡಿಸ್ತೀನಿ ಬರ್ರಿ, ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಓಹೋ, ಏನ್ ನಾನು ಇವತ್ತೇ ಓಡಿಸ್ತಿದ್ದೀನಿ ಅನ್ಕೊಂಡಿದ್ದೀರಾ? ಬಲು ದಿವಸದಿಂದಾನೇ ನಾನು ಬೈಕ್ ಓಡಿಸ್ತಿದ್ದೀನಿ, ಬರ್ರಿ, ನೀವು ಎದ್ರಕಬೇಡ್ರಿ.
ಕಳ್ಳ ಇಲ್ ಕಳ್ಳ ಶಂಕರಾಜ, ಕನ್ಸಲ್ಲೂ ಬಂದ್ಬಿಟ್ಟು ನಿನ್ ಬೈಕಿಂದ ನಾನು ಯಾವತ್ತೂ ಕೂತ್ಕೊಳ್ಳಲ್ಲ ಕಳ್ಳ, ನೀನು ಕೈ ಮುಗಿದು ಬಿಡ್ತೀನಿ ಕಣೋ, ನನಗೆ ಬಿಟ್ಬಿಡಪ್ಪ, ನೀನ್ ಸವಾಸ್ ಬೇಡ. ಹ್ಞೂ
ಸರಿ ಕಣ, ಆಯ್ತು ಬಿಡ್ರಿ ಗೌಡ್ರೆ, ಇನ್ನೇನು ಮಾಡೋಕ್ಕಾಗುತ್ತೆ? ಬರ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಣ ಹೇಳ್ರಿ ನಾನು. ಓಹೋ, ನಾನು ಏನೋ ನಮ್ಮ ಗೌಡ್ರು ಅಭಿಮಾನದಿಂದ ಕರೆದ್ರೆ ನೀವು ಹಿಂಗೆ ಹೇಳ್ತೀರಪ್ಪ. ಓ ಬಿಡ್ರಿ ಆಯ್ತು, ಏನೋ ಒಂದ್ ರೀಟು ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ ಏನಿಲ್ಲ, ಒಂಚೂರು ಅಂಬಸ್ ಮೇಲೆ ಹತ್ತಿಸ್ಬಿಟ್ಟೆ, ಒಂದು ಗುಂಡಿ ಒಳಗೆ ಇಳಿಸ್ಬಿಟ್ನಪ್ಪ. ಅದನ್ನೇ ಇಟ್ಕೊಂಡ್ಬಿಟ್ಟು ಏನು ಊರಲ್ಲೆಲ್ಲ ಸಾರ್ಕೊಂಬರ್ತಿದ್ರ ಹಂಗೆ ಇರ್ಲಿ ಬಿಡ್ರಿ. ಹ್ಞೂ.
ಇವಾಗ ಒಂದ್ ಕೆಲಸ ಮಾಡೋಣ, ನಾವೆಲ್ಲ ಬೈಕಲ್ಲಿ ಬಂದ್ಬಿಟ್ಟು ಇವಾಗ ನೀವು ನಡ್ಕೊಂಡು ಹೋದ್ರೆ ಸರಿ ಆಗಲ್ಲ, ಎಲ್ಲ ಬೈಕೆಲ್ಲ ಇಲ್ಲೇ ಪಕ್ಕದಲ್ಲೇ ನಿಲ್ಸಿ, ಇನ್ನೇನು ಇಲ್ಲೇ ಜಾಗ ಐತಲ್ಲ, ಹ್ಞೂ ಇಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗೋಣ ನಡ್ರಿ. ಇನ್ನೇನು ಊರು ಇಲ್ಲೇ ಅಲ್ವಾ ಇರೋದು, ನಡ್ರಿ ಹೋಗೋಣ, ಇಲ್ಲೇ ಬೈಕ್ ನಿಲ್ಸೋಣ, ಇನ್ನೇನು ಮಾಡೋಕ್ಕಾಗುತ್ತೆ.
ಪಾಪ ಇಲ್ಲೇ ಗಾಡಿ ಎಲ್ಲಾರು ನಿಲ್ಸು, ಆಮೇಕಿಂದ ಜನಗಳೆಲ್ಲ ಜಾಸ್ತಿ ಆಗ್ಬಿಟ್ರೆ ಗಾಡಿ ತೆಗಿಯಕ್ಕಾಗಲ್ಲ ಏನಿಲ್ಲ, ಅಲ್ಲಿ ಊರ ಹತ್ರ ಇಕ್ಕಟ್ ಇಕ್ಕಟ್ ಆಗ್ತಿರುತ್ತೆ. ಹ್ಮ್ ಅವ್ರ ಮಂತಾವ್ಲು ಇಕ್ಕಟ್ಟಿರುತ್ತೆ, ಇಲ್ಲೇ ಎಲ್ಲ ನೀನು ನಿಲ್ಲಿಸು ಸಾಕು. ಹ್ಞೂ, ಇಲ್ಲಿಂದಾನೆ ನಡ್ಕೊಂಡು ಹೋಗೋಣ. ಕಣ್ರಿ ಗೌಡ್ರೆ, ಇವನು ನಮ್ ಜಯಣ್ಣ ಇದಾನಲ್ಲ, ಅವ್ನ್ ಸಿಕ್ಕಿದ್ದ ಕಣ್ರಿ ಗೌಡ್ರೆ, ಇಲ್ಲೇ ಫಿಲ್ಟರ್ ನೀರ್ ಹಿಡಿತಿದ್ದವು. ಹ್ಞೂ, ಎತ್ಲಾಗೂ ಹೋಗಕ್ ಬಿಡ್ತಿರ್ಲಿಲ್ಲ. ಹ್ಞೂ, ಬರ್ರಿ ಮೊದ್ಲು ನಮ್ಮಂತವ್ಲೆ ಬರ್ರಿ ನೀವು, ಹಂಗೆ ಹಿಂಗೆ ಅಂತ ಬೇಜಾರ್ ಮಾಡ್ಕೊಂಡು ಹೋದ. ಎಲ್ಲಿ ಗೌಡ್ರು ಬರ್ಲಿಲ್ವಾ, ಶಂಕರಜ್ಜ ಬರ್ಲಿಲ್ವಾ ಅಂತ ಎಲ್ಲ ಕೇಳ್ತಿದ್ದ. ನಾನು ಬರ್ತೀವಿ ಕಣ್ ನಡಿಯಪ್ಪ, ಒಂದ್ರೇಟು ಗೌಡ್ರು ಶಂಕರಜ್ಜ ಎಲ್ಲ ಬೈಕಲ್ಲಿ ಬರ್ತಿದಾರೆ ಹಿಂದ್ಗಡೆ, ಒಟ್ಟಿಗೆ ಬರ್ತೀವಿ, ನೀನು ಹೋಗಿರು ಮಂತವ ಅಂತ ಹೇಳಿ ಕಳಿಸ್ದೆ. ಹ್ಞೂ, ಅಲ್ಲೇ ಜಗಳ ಆಡ್ಕೊಂಡು ಹೋದ ಅವನು. ಹ್ಞೂ, ನೀವು ಬೇರೆಯವ್ರ ಮಂತವೆಲ್ಲ ಹೋಗ್ತೀರಾ, ನಮ್ಮಂತ ಬರಲ್ಲ ಏನಿಲ್ಲ. ಅಕಸ್ಮಾತ್ ಏನಾರು ಬರ್ದಂಗ ಹಂಗೆ ಹೋದ್ರಿ ಏನಿಲ್ಲ, ಇನ್ನೊಂದ್ ದಿವಸ ಯಾರಿಗೂ ಮಾತಾಡ್ಸಲ್ಲ ಅಂತ ಬೇರೆ ಎತ್ತರಿಸ್ ಬೇರೆ ಹೋಗಿದ ಅನ್ಕಂಡ್ರಿ ಗೌಡ್ರಿ. ಇವಾಗ ಹೆಂಗ್ ಮಾಡೋಣ ಹೇಳ್ರಿ? ಹ್ಞೂ.
ಅಲ್ಕಳ್ಳ ರಂಗಜ್ಜ, ಇವಾಗ ಯಾರ್ಯಾರ ಮಂತ ಹೋಗಿ ಊಟ ಮಾಡೋದಂತಾನೆ ನನಗೆ ಚಿಂತೆ ಆಗ್ತೈತ್ ಕಣೋ. ಅಲ್ಲಿ ಹೋದ್ರೆ ಪಾಪ ಎಲ್ಲಾರು ನಮ್ಮವ್ರೇನೆ, ಎಲ್ಲಾರು ಕರೀತಾರಪ್ಪ ಇವಾಗ, ಬರ್ರಿ ಗೌಡ್ರೆ, ಬರ್ರಿ ರಂಗಜ್ಜ, ಬರ್ರಿ ಶಂಕರಜ್ಜ ಅಂತ ಎಲ್ಲ. ಹ್ಞೂ, ಎಲ್ಲಾರು ನಮ್ಮವ್ರೇನೆ ಪಾಪ ಕರೀತಾರೆ, ಅವ್ರಿಗೂ ಒಂದು ಅಭಿಮಾನ ಅಲ್ವಾ. ಇವಾಗ ಹೆಂಗ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ಒಬ್ರು ಮಂತ ಹೋಗಿ ಇನ್ನೊಬ್ರು ಮಂತ ಹೋಗ್ಲಿಲ್ಲ ಅಂದ್ರೆ ಅವರು ಬೇಜಾರು ಮಾಡ್ಕೊಳ್ತಾರೆ. ಎಲ್ಲೇ ರಂಗಜ್ಜ, ಒಂದ್ ಕೆಲಸ ಮಾಡಂಕಳ್ಳ, ಯಾರ್ದಾರ ಒಬ್ರು ಮಂತವ ಹೊಟ್ಟೆ ತುಂಬ ಈಗ ನಮ್ ನಿಂಗಣ್ಣ ಮಂತ ಹೋಗ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಳೋಣ ಮೊದ್ಲು. ಊಟ ಮಾಡ್ಕೊಂಡು ಆಮೇಕಿಂದ ಎಲ್ಲಾರ ಮಂತ ಹೋಗ್ಬಿಟ್ಟು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಎಲೆ ಅಡಿಕೆ ಬಾಳೆಹಣ್ಣು ಏನಾರ ತಿನ್ಕೊಂಡು ಬಾಳೆಹಣ್ಣು ತಿನ್ಕೊಂಡೆಲ್ಲ ಬರೋಣ ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಎಲ್ಲಾರ್ಗೂ ಸಮಾಧಾನ ಆದಂಗೆ ಅಲ್ವಾ. ಇನ್ ಹೆಂಗ್ ಮಾಡೋದಕ್ಕಾಗುತ್ತೆ ಹೇಳಪ್ಪ ನೀನೇ.
ಮುಖಂಡ್ರಿ ಗೌಡ್ರೆ, ಆಯ್ತು ಹಂಗೆ ಮಾಡೋದ್ಕೊಂಡು ನಡ್ರಿ. ಓ, ನಾನು ಮಾತ್ರ ನನಗೆ ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಮಾತ್ರ ಇನ್ನೊಂದ್ ಕಡೆ ನಾನು ಊಟ ಮಾಡ್ತೀನಿ, ನೀವು ಊಟ ಮಾಡಿಲ್ಲ ಅಂದ್ರೆ ಏನು ಪರವಾಗಿಲ್ಲ ಕಣ್ ನಡ್ರಿ. ಹ್ಞೂ.
ಹೆಂಗಿಷ್ಟ ಬರುತ್ತೋ ಹಂಗ ಮಾಡೋ ಶಂಕರಾಜ, ನನ್ನ ಮೇಲಂತೂ ರೇಗಾಡ್ಬೇಡ ನೀನು. ಸರಿ ಆಯ್ತು ಬರ್ರಿ, ಮೊದ್ಲು ನಿಂಗಣ್ಣನ ಮಂತ ಹೋಗೋಣ, ಆಮೇಕಿಂದ ಬೇಕಾದ್ರೆ ಜಯಣ್ಣನ ಮಂತ ಹೋದ್ರೆ ಆಗುತ್ತೆ. ಅವ್ನ್ ಪಾಪ ನಿಂಗಣ್ಣ ಬೇಜಾರ್ ಮಾಡ್ಕೊಂತ ನಡ್ರಿ, ಮೊದ್ಲು ಅಲ್ಲಿ ಹೋಗೋಣ.
ಎತ್ಲಾಗೋದ್ನ ಏನಪ್ಪ ಇವ್ ನಿಂಗಣ್ಣ? ನಾನು ಆಚೆ ಕಡೆನೆ ಕುಂತಿರ್ತಾರ ಅನ್ಕೊಂಡಿದ್ದೆ, ಏನ ಆಚೆ ಕಡೆ ಯಾರು ಕಾಣಿಸ್ತಾನೆ ಇಲ್ಲ, ಎಲ್ಲ ಮನೆ ಒಳಿಕೆ ಅದು ಇದು ಕೆಲಸ ಮಾಡ್ತಿರ್ಬೇಕಣ್ರಿ ಗೌಡ್ರೆ. ಹ್ಞೂ, ಕರಿಯನ?
ಕರಿಯಲ್ಲ ರಂಗಜ್ಜ, ಇನ್ನೇನು ಬರೋದೇ ಬಂದಿದ್ದೀವಿ ಪಾಪ, ಒಳಗಡೆಗೆ ಅವ್ರೇನೋ ಕೆಲಸ ಮಾಡ್ತಿರ್ಬೇಕು. ನಾವು ಕರಿದಲ್ಲೇ ಹಂಗೆ ಹೋದ್ರೆ ಆಗುತ್ತಾ? ಕರಿ ಜೋರಾಗಿ. ಹ್ಞೂ ಬರ್ತಾನೆ ಪಾಪ ಅವನು.
ನಿಂಗಣ್ಣ, ಲೇ ನಿಂಗಣ್ಣ, ಲೇ ಪಾಪ, ಯಾರಿದ್ದೀರಮ್ಮ ಒಳಿಕೆ?
ಅಗಳ ರಂಗಜ್ಜ, ಥೋ ವಾಗತ್ತಾಗಿ. ಹ್ಞೂ, ನಾನು ಯಾವಾಗ ಬಂದ್ರಿ ನೀವು? ಆವಾಗ್ಲೇ ನಾನು ಕೂಕಣ್ತಿದ್ರ ಏನ್ ರಂಗಜ್ಜ? ನಾನು ಇವಾಗಿನ ಒಂದು 10 ನಿಮಿಷದ ಹಿಂದೆ ಹೋದೆ. ಇಷ್ಟೊತ್ತವರೆಗೂ ಇಲ್ಲೇ ಜಗ್ತಿ ಮೇಲೆ ಕುಂತು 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 ಈಟೊತ್ತವರೆಗೂ ಬರ್ಲಿಲ್ವಲ್ಲಪ್ಪ ಯಾರು. ನಮ್ಮ ರಂಗಜ್ಜ, ಶಂಕರಜ್ಜ, ಗೌಡ್ರು ಎಲ್ಲಾರ್ಗೂ ಕರೆದು ಬಂದಿದ್ದೀನಿ, ಒಬ್ರಾದ್ರೂ ಬರ್ಲಿಲ್ವಲ್ಲ ಅಂತ ಸುಮ್ಮ ಕುಂತಿದ್ದೆ. ಹ್ಞೂ, ಅಲ್ಲ ಬಂದ್ರಲ್ಲ ಹೆಂಗ ಸದ್ಯ, ನಡ್ರಿ ಒಳಕ್ ಹೋಗ ನಡ್ರಿ. ಹ್ಞೂ, ಕೈ ಕಾಲು ಮಕ ತಕೊಂಡು ಪೂಜೆ ಮಾಡ್ಬಿಟ್ಟು ಊಟ ಕೂತ್ಕೊಂಡ್ ನಡ್ರಿ ರಂಗಜ್ಜ. ಹ್ಞೂ, ಸದ್ಯ ಈ ವರ್ಷ ಅಪರೂಪಕ್ಕೆ ನಮ್ಮ ರಂಗಜ್ಜ ಬಂದ್ಬಿಟ್ಟೈತ್ ಕಣ್ರಿ ಗೌಡ್ರಿ. ಹ್ಞೂ,
ಏನೆಲ್ಲ ಮಾಡೋದು ಪಾಪ, ಇವಾಗ ಬರಿಲ್ಲ ಅಂದ್ರೆ ನೀನ್ ಬಿಡ್ತೀಯನಪ್ಪ? ಅಲ್ಲೇ 10 ಸಲ ಹೇಳ ಬಂದಿದ್ಯಾ. ಈಗ ರಂಗಜ್ಜ ನೀನ್ ಬರಿಲ್ಲ ಅಂದ್ರೆ ಮಾತ್ರ ನಾನು ಮಾತಾಡ್ಸೋದೇ ಇಲ್ಲ, ಹಂಗೆ ಹಿಂಗೆ ಅಂತ ಬೇರೆ ಹೇಳ್ ಬಂದಿದ್ದಲ್ಲಪ್ಪ. ಹ್ಞೂ, ಈಗ ಮುಂದೆ ನಾವು ದೇವ್ರ ಕರೆದ್ಬಿಟ್ಟು ಒಂದ್ ಸ್ವಲ್ಪ ಮನೇಲಿ ಎಡೆಗಿಡೆ ಎಲ್ಲ ಮಾಡ್ಸೋಣ ಅನ್ಕೊಂಡಿದೀವಿ. ಈಗ ಬರಿಲ್ಲ ಅಂದ್ರೆ ನೀನ್ ಇನ್ನೂ ಬೇಜಾರು ಮಾಡ್ಕೊಳ್ತೀಯ. ಹ್ಞೂ, ಅದಕ್ಕೋಸ್ಕರ ಅತ್ಲಾಗಿ ನಮ್ಮ ಹುಡ್ಗ ಕರ್ಕೊಂಡ್ ಬಂದ ಕಣಪ್ಪ. ಅತ್ಲಾಗಿ ನಾನು ನಮ್ಮ ಹುಡ್ಗ ರಂಗಜ್ಜ ಶಂಕರಜ್ಜ ಎಲ್ಲಾರು ಬಂದ್ರು. ಹ್ಞೂ, ನಡಿ ಇನ್ನೇನು. ಶಂಕರಜ್ಜ ಏನು ಮಾತಾಡ್ಸ್ತಾನೆ ಇಲ್ಲ, ಸುಮ್ಮನೆ ತಿನ್ಕೊಂಡೈತೆ. ಇದ್ಯಾಕೆ ಶಂಕರಜ್ಜ ಏನು ಮಾತಾಡ್ಸ್ತಾನೆ ಇಲ್ಲ, ಯಾಕೆ ಏನಾಯ್ತು? ಆ ಓಹೋ, ಶಂಕರಜ್ಜ ಅನ್ಕೊಂಡೈತ್ ಮನ್ಸಲ್ಲೇ. ಓ, ಈ ನಿಂಗಣ್ಣರ್ ಮಂತವ್ ಇನ್ನೇನು ಬಂದು ಏನಪ್ಪ ಅತ್ಲಾಗಿ. ಮೊದ್ಲು ನಮ್ಮ ಇವರೆಲ್ಲ ಕರ್ದಾರಲ್ಲ, ಗಿರೀಶಣ್ಣನು ಹಂಗೆ ಆ ಜಯಣ್ಣ ಅವರೆಲ್ಲ ಕರ್ದಾರಲ್ಲ, ಎಲ್ಲಾರು ಹೋಗಿದ್ರು ಆಗ್ತಿತ್ತು, ಇವ್ರ ಜೊತೆ ಬಂದೆ ಅನ್ಕೊಳ್ತೈತೋ ಏನೋ ಮನ್ಸಲ್ಲಿ. ಏನ್ ಶಂಕರಜ್ಜ ಹಿಂಗೆ ಹೇಳ್ಕೊಳ್ತಿದ್ಯಾ?
ಓ, ಯಾಕಲ್ಲ ಪಾಪ ಹಿಂಗೆಲ್ಲ ಮಾತಾಡ್ತೀಯ? ನಾನು ಏನು ಅನ್ಕೊಂಡ್ ಅನ್ಕೊಂಡು ನಡಿಯೋ ಸುಮ್ಕೆ. ಓ, ಇವರೆಲ್ಲ ಮಾತಾಡ್ತಿದ್ರಲ್ಲ, ಆಮ್ಯಾಕಿಂದ ಮಾತಾಡ್ಸಿದ್ರೆ ಆಗುತ್ತಂತ ಸುಮ್ಮಗ್ ನಿಂತಿದ್ದೆ ಕಣಪ್ಪ. ಅದಕ್ಕೆ ನೀನ್ ಏನೇನೋ ತಿಳ್ಕೊಬೇಡ ಕಣ್, ನಡಿಯೋ. ಹ್ಞೂ.
ಬರ್ರಿ ಗೌಡ್ರೆ. ಹ್ಞೂ, ಹೆಂಗ ನಾನು ಕರ್ದಿದ್ದಕ್ಕೆ ಹೆಂಗ ಸದ್ಯ ಎಲ್ಲಾರು ಬಂದ್ರಲ್ಲ, ನನ್ಗೆ ಅದೇ ಖುಷಿ ಕಣ್ರಿ ಗೌಡ್ರಿ, ಇನ್ನೇನಿಲ್ಲ. ಹ್ಞೂ, ಹೆಂಗ ನಮ್ಮ ಕುಮಾರಣ್ಣನು ಬಂದಾನ ಈ ವರ್ಷ, ರಂಗಜ್ಜನೂ ಬಂದಾರೆ, ಒಳ್ಳೇದಾಯ್ತು. ನಡ್ರಿ ನಡ್ರಿ, ಒಳಿಕ್ ಹೋಗ ನಡ್ರಿ. ಏ ಇವಳೆ ಇವಳೆ ಯಾರು ಬಂದಿದಾರ ನೋಡಿಲ್ಲಿ ಬಾಯ್ಲಿ. ಓ, ರಂಗಜ್ಜ ಏನ್ರಿ ಬರ್ಲೇ ಇಲ್ಲ ಈ ವರ್ಷನೂ, ಬರ್ತಾರ ಬರಲ್ಲ ಅಂತ ಕೇಳ್ತಿದ್ದಲ್ಲ, ನೋಡ್ ಬಂದಾರ ಬಾಯ್ಲಿ, ಮಾತಾಡ್ಸ್ಬಾ ರಂಗಜ್ಜಂಗೆ.
ಯಾಕ್ರಿ, ಯಾಕೆ ಏನಾಯ್ತು? ಪಾಪ ಅವರೆಲ್ಲ ಪೂಜೆ ಮಾಡ್ತಿದ್ದಾರೆ, ಪೂಜೆ ಎಲ್ಲ ಮುಗೀತು, ಬರ್ರಿ ಇನ್ನೇನು ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡು ನಿನ್ನೇನು. ಹ್ಞೂ
ಕಣೆ ಆಯ್ತು, ಸರಿ ಆಯ್ತು, ಊಟಕ್ಕೆಲ್ಲ ರೆಡಿ ಮಾಡ್ಕಣ. ನೋಡಲ್ಲ ಅಲ್ಲಿ ಯಾರು ಬಂದಿದ್ದಾರೆ ನೋಡಲಿ. ಹ್ಞೂ
ಓಹೋ, ನಮ್ ರಂಗಜ್ಜ, ಗೌಡ್ರು, ಶಂಕರಜ್ಜ, ಕುಮಾರಣ್ಣ ಎಲ್ಲಾರು ಬಂದಿದ್ದಾರೆ. ಹಾ ಹಾ ಹಾ, ನಾನು ಇವ್ರು ಆದ್ರೂ ಹೇಳ್ತಿದ್ರು ಬೆಳಿಗ್ಗೆಯಿಂದನು ಬರ್ತಾರ ಕಣೆ, ನಮ್ ರಂಗಜ್ಜ ಬರುತ್ತೆ ಈ ವರ್ಷ, ಸುಮ್ನಿರು, ಗೌಡ್ರು ಬರ್ತಾರೆ, ಶಂಕರಜ್ಜ ಎಲ್ಲ ಬರ್ತಾರೆ ಅಂತ ಹೇಳೋರು. ನಾನು ಸುಮ್ನಿರಿ, ಯಾರ್ ಬಂದ್ರು ರಂಗಜ್ಜ ಅಂತೂ ಬರಲ್ಲ ಯಾವ್ದೇ ಕಾರಣಕ್ಕೂ. ಓ, ಎಲ್ಲ ಕೆಲ್ಸ ಗಿಲ್ಸ ಎಲ್ಲ ಬಿಟ್ಟು ಬರೋ ಮನುಷ್ಯನೇ ಎಲ್ಲ ಅವರು, ಸುಮ್ಕಿರಿ ಬರಲ್ಲ ಸುಳ್ಳು ಯಾಕೆ ಹೇಳ್ತೀರಾ ಅಂತಿದ್ದೆ, ಹೆಂಗ ದಬಾಸಿದ್ದೆ. ಓ, ಹೆಂಗ ಬಂದಲ್ಲ ರಂಗಜ್ಜ, ನಮ್ಗೆ ಅದೇ ಖುಷಿ. ಓ ಗೌಡ್ರೆ ಬರ್ರಿ. ಹ್ಞೂ ಶಂಕರಜ್ಜ ಚೆನ್ನಾಗಿದ್ಯಾ? ಆರಾಮಾಗಿದ್ಯಾ ಶಂಕರಜ್ಜ ನೀನು? ಹ್ಞೂ, ಏನ್ ಮಾತಾಡಿಸ್ತಾನೆ ಇಲ್ಲ.
ಓ, ನಾವು ಆರಾಮಾಗಿ ಇದೀವಿ ಕಣಮ್ಮ, ಏನ್ ತೊಂದರೆ ಏನಿಲ್ಲ, ಆರಾಮಾಗಿ ಬಂದು ಆರಾಮಾಗಿ ಇದೀವಿ. ನಡೀತಾ ಈ ಒಳಿಕ್ ಹೋಗ ನಡಿ. ಹ್ಞೂ, ಎಲ್ಲ ಅಡಿಗೆ ಎಲ್ಲ ಆಯ್ತಾ, ರೆಡಿ ಆಯ್ತಾ, ಪೂಜೆ ಎಲ್ಲ ಮುಗ್ಸ ಆಯ್ತಾ?
ಪೂಜೆ ಎಲ್ಲ ಆಯ್ತು, ಎಲ್ಲ ರೆಡಿ ಆಯ್ತು. ನೆಂಟ್ರೆಲ್ಲ ಒಂದ್ ರೌಂಡ್ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಇವರು ಈಟೊತ್ತವರೆಗೂ ನಿಮ್ಗೆ ಕಾಯ್ಕೊಂಡಿದ್ರು. ಹ್ಞೂ, ರಂಗಜ್ಜ ಶಂಕರಜ್ಜ ಅವರೆಲ್ಲ ಬರ್ತಾರೆ ಸರಿಯಾ ತಡಿಯ ಅಂತ. ಹ್ಞೂ, ಅದಕ್ಕೋಸ್ಕರ ಇನ್ನೇನ್ ಹಂಗ ನೀವು ಬಂದ್ರಲ್ಲ, ಬರ್ರಿ ಊಟ ಮಾಡಿ ಬರ್ರಿ.
ಊಟಕ್ಕೆಲ್ಲ ರೆಡಿ ಮಾಡ್ಕೊ ಒಳಗು. ಹ್ಞೂ ಪಾಪ ಡೈರೆಕ್ಟಾಗಿ ಸೀದಾ ನಮ್ಮಂತವಲೇ ಬಂದಿರೋದು, ಎಲ್ಲೂ ಏನು ಊಟಕ್ಕೇನು ಹೋಗಿಲ್ಲ. ಅಲ್ಲಿ ಜಯಣ್ಣ ಗಿರೀಶಣ್ಣ ಎಲ್ಲರೂ ಕರೆದ್ರಂತೆ, ಎಲ್ಲೂ ಹೋಗಿಲ್ಲ, ಸೀದಾ ನಮ್ಮಂತವಲೇನೆ ಬಂದ್ಬಿಟ್ಟಿದ್ದಾರೆ. ಹ್ಞೂ ಹ್ಞೂ ಪಾಪ ಊಟ ಮಾಡಿಲ್ಲ ಏನಿಲ್ಲ, ಸೀದಾ ಮಂತವಲಿಂದ ಇಲ್ಲೇ ಬಂದಿದ್ದಾರೆ. ಹೊಡಗು ಎಲ್ಲ ರೆಡಿ ಮಾಡ್ಕೊ, ಹೊಟ್ಟೆ ತುಂಬ ಊಟ ಮಾಡಲಿ, ಊಟಕ್ಕೆ ಬಡ್ಸೋಣ ನಡಿ ನಡಿ.
ಕಣೆ ಎತ್ಲಾಗೋದ್ರೆ ಆ ಹುಡುಗರು ಆ ಹುಡುಗಿ ಯಾರು ಕಾಣಿಸ್ತಾನೆ ಇಲ್ಲ. ಆ ಅಯ್ಯ ಅಯ್ಯ ಅಯ್ಯ, ನೆಂಟರು ಅವರು ಇವರು ಬರ್ತಾರೆ ಒಂದ್ರಿಟ್ಟು ನಿಂತ್ಕೊಂಡು ಒಂದ್ ಸ್ವಲ್ಪ ಅಡ್ಗೆ ಎಲ್ಲ ಬಡ್ಸನ, ಊಟಕ್ಕೆಲ್ಲ ಹಾಕನ ಎಲ್ಲಾರ್ಗು ಅಂತ ಜ್ಞಾನ ಬೇಡವಾ ಅವರಿಗೆ? ಎತ್ಲಾಗ್ ಹೋದ್ರೆ ಅವರು?
ಸರಿ, ಇಷ್ಟೊತ್ತವರೆಗೂ ಇಲ್ಲೇ ಇದ್ರು. ಯಾರ ಯಾರೋ ನೆಂಟರು ಬಂದಾರಲ್ಲ, ನಮ್ ಕಡೆಯವರೆಲ್ಲ ಬಂದಾರಲ್ಲ, ಅವರಿಗೆಲ್ಲ ಕರ್ಕೊಂಬರ್ತೀನಿ ಕಣಮ್ಮ ಅಂತ ಹೋದ್ಲು ಆ ಹುಡುಗಿ. ಸರಿ ಕಣ್ತಾಯಿ, ಆಯ್ತು ಹೋಗ್ಬಾ ಹೋಗು ಅಂತ ನಾನೇ ಕಳಿಸ್ತೆ ಕಣೆ ಹೇಳ್ರಿ. ಹ್ಞೂ.
ರಂಗಜ್ಜ ಶಂಕರಜ್ಜ ಕುತ್ಕೊಳ್ರಿ ಆರಾಮಾಗಿ. ಹ್ಞೂ ರಂಗಜ್ಜ ಶಂಕರಜ್ಜ, ಲೇ ಬೇಜಾರ್ ಮಾಡ್ಕೊಬೇಡ್ರಿ ಕಣ್ರಲ್ಲ, ನಾನು ಕುರ್ಚಿ ಮೇಲೆ ಕುತ್ಕೊಂಡ್ ತಿನ್ಕೊಂಡ್ರು, ನನಗೆ ಚಕ್ಲ ಬಕ್ಲ ಹಾಕೊಂಡ್ ಕುತ್ಕೊಳಕ್ ಆಗಲ್ ಕಣ್ರು, ಇಲ್ಲಿ ಕಾಲ ಹತ್ರ ಗಾಯ ಆಗ್ಬಿಟ್ಟೈತೆ, ಸಖತ್ ನೋವು ಬರ್ತೈತ್ ಕಣ್ರಲ್ಲ. ಹ್ಞೂ ಇವತ್ತೊಂದ್ ದಿವಸ ಮೇಲ್ ಕೂತ್ಕೊಂಡು ಊಟ ಮಾಡ್ತೀನಿ ಕಣ್ರು. ಹ್ಞೂ ಇದೇನ್ರಿ ಗೌಡ್ರೆ ಹಿಂಗೆಲ್ಲ ಮಾತಾಡ್ತೀರಾ? ಪಾಪ ನಿಮ್ಗೆ ಹುಷಾರಿಲ್ಲ ಏನಿಲ್ಲ, ಕಾಲ್ ನೋವು ಅಂತ ನನ್ಗೂ ಚೆನ್ನಾಗ್ ಗೊತ್ತು, ಚಕ್ಲ ಬಕ್ಲ ಹಾಕೊಂಡ್ ಕುತ್ಕೊಳಕ್ ಆಗಲ್ಲ ಅಂತ. ಕುತ್ಕೊಳ್ರಿ ಕುರ್ಚಿ ಮೇಲೆ ಕುತ್ಕೊಂಡು ಊಟ ಮಾಡ್ರಿ. ಎಲ್ಲಾದ್ರೆ ಏನ್ರಿ ಗೌಡ್ರೆ, ನೋಡ್ರಿ ಹೆಂಗ್ ಕೇಳ್ತೀರಂತ, ನಾವೇನು ಬೇಜಾರ್ ಮಾಡ್ಕೊಳ್ಳೋಣ, ಆರಾಮಾಗಿ ಕುತ್ಕೊಂಡು ಊಟ ಮಾಡ್ರಿ ನೀವು. ಹ್ಞೂ ಅಡಿಗೆ ಎಲ್ಲ ಹೆಂಗಾಗೈತೆ ರಂಗಜ್ಜ ಶಂಕರಜ್ಜ? ಚೆನ್ನಾಗೈತೆ ತಾನೇ, ರುಚಿ ಆಗೈತೆ ಗೌಡ್ರೆ? ಹಾ ಇನ್ನು ಹಾಕಿಸ್ಕೊಂಡು ಊಟ ಮಾಡ್ರಿ, ಹೊಟ್ಟೆ ತುಂಬಾ ಊಟ ಮಾಡ್ರಿ. ಓ ಅಡಿಗೆ ಮಾತ್ರ ಬಲು ಚೆನ್ನಾಗಾಗೈತೆ ಕಳ್ಳ. ಎಲ್ಲ ರಂಗಜ್ಜ ಶಂಕರಜ್ಜ ಚೆನ್ನಾಗೈತಲ್ವೇಂದ್ರಲ್ಲ?
ಬಲು ಚೆನ್ನಾಗೈತ್ ಮಾತ್ರ. ಹ್ಞೂ, ಒಳ್ಳೆ ರುಚಿಯಾಗಿ ಮಾಡಿದ್ಯಾ ಕಣಮ್ಮ. ಹ್ಞೂ, ಏನ್ ಬಟ್ರ್ ಕರ್ಸಿದ್ರ ಏನ್ ನೀವೇ ಮಾಡಿದ್ರಾ?
ಇಲ್ಲ ಕಣಣ್ಣ, ಭಟ್ರಿಗೆ ಇನ್ನೇನ್ ಭಟ್ರಿಗೆ ಕರ್ಸಿದ್ದು. ಹ್ಞೂ, ನಮ್ ಕೈಲಿ ಆಗಲ್ ಕಣಣ್ಣ, ಜಾಸ್ತಿ ಜನ ಬೇರೆ, ಈ ವರ್ಷ ಬೇರೆ ಎಲ್ಲಾರ್ಗು ಹೇಳಿದೀವಿ, ನೆಂಟ್ರೆಲ್ಲ ಬಂದಿದ್ರು, ಹಂಗಾಗಿ ಜಾಸ್ತಿ ಜನ ಬೇರೆ ಅಲ್ವಾ, ಹಂಗಾಗಿ ಭಟ್ರಿಗೆ ಕರ್ಸಿದ್ರು, ಅವರೇ ಮಾಡೋದ್ರು. ಬಹಳ ಚೆನ್ನಾಗೈತೆ ಮಾತ್ರ ಅಡಿಗೆ ಮಾತ್ರ ಬಹಳ ಚೆನ್ನಾಗಿ ಮಾಡ್ತಾರೆ. ಹ್ಞೂ, ಇವ್ರಿಗೆ ಪರಿಚಯದವ್ರೆ ಅವರು, ಹಂಗಾಗಿ ಒಳ್ಳೆ ರುಚಿಯಾಗು ಚೆನ್ನಾಗಿ ಮಾಡಿ ಹೋಗಿದ್ದಾರೆ ಮಾತ್ರ.
ರಂಗಜ್ಜ ಬಹಳ ಚೆನ್ನಾಗೈತಲ್ವ? ಎಲ್ಲಾರು ಊಟ ಮಾಡಿ ಮಾಡಿ ನೆಂಟ್ರು ಬಂದಿದ್ರಲ್ಲ, ಊಟ ಮಾಡಿ ಅಡಿಗೆ ಮಾತ್ರ ಬಹಳ ಚೆನ್ನಾಗಾಗೈತೆ, ಸಾಂಬಾರು ಎಲ್ಲಾದ್ರೂ ಒಳ್ಳೆ ರುಚಿಯಾಗೈತೆ, ಚೆನ್ನಾಗಿ ಮಾಡ್ಸಿದೀರಾ ಅಂತಾನೆ ಹೇಳೋದ್ರು. ಹ್ಞೂ ಊಟ ಮಾಡ್ರಿ ಹೊಟ್ಟೆ ತುಂಬಾ. ಏ ಇವಳೆ ಇನ್ನೊಂಚೂರು ಪೀಸ್ಗಳು ಹಾಕಂಬ ಒಳಗೆ ಊಟ ಮಾಡ್ಲಿ. ಕಣ್ಲ ಪಾಪ ಲೇ ಬೇಡ ಕಣೋ. ಹ್ಞೂ ಇದೇ ಹೊಟ್ಟೆ ತುಂಬಿಡ್ತು ಸುಮ್ಕಿರ್ಲ. ಹ್ಞೂ ತಿರ್ಗಾ ಅವ್ನು ಜಯಣ್ಣ ಅಂತ ಅಲ್ಲಿ ಹೋಗಿ ಬರ್ಬೇಕಣೋ, ಅವನಿಗೂ ಹೋಗಿ ಮಾತಾಡ್ಸ್ಕೊಂಬರ್ಬೇಕು. ಹ್ಞೂ ಅಲ್ಲೂ ಹೋಗಿ ಮಾತಾಡ್ಸ್ಕೊಂಬರಿಲ್ಲ ಅಂದ್ರೆ ಅವನು ಬೇಜಾರು ಮಾಡ್ಕೊಳ್ತಾನೆ, ಸುಮ್ಕಿರ್ಲ ಪಾಪ. ಇವಾಗ ನೀನ್ ಕರದೆ ಅಂತ ನಾವು ಅಭಿಮಾನದಿಂದ ಬಂದು ಊಟ ಮಾಡ್ತಿಲ್ವೇನಪ್ಪ, ಸುಮ್ಕಿರು, ಹಿಂಗ್ ಹಠ ಮಾಡಬೇಡ.
ಶಂಕರಜ್ಜ, ಇನ್ನೊಂದ್ ಸ್ವಲ್ಪ ಹಾಕಿಸ್ಕೊಂಡು ಊಟ ಮಾಡು. ಹ್ಞೂ.
ಬ್ಯಾಡ ಕಣಮ್ಮ, ಇಲ್ಲೇ ಹೊಟ್ಟೆ ತುಂಬಿಡ್ತು ನನಗೆ, ಸಾಕಣ್ ಸುಮ್ನಿರು ನೀನು. ಹ್ಞೂ.